ಸುರಕ್ಷಾ ಹ್ಯುಮ್ಯಾನಿಟಿ ಟ್ರಸ್ಟ್ ವತಿಯಿಂದ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಜಾಮೀಯಾ ಮಸೀದಿ ಮುಂಭಾಗದಲ್ಲಿ ಯುವಕರಿಗೆ ಮಾದಕ ವ್ಯಸನದಿಂದ ಆಗ್ತಿರುವ ಪರಿಣಾಮ ಹಾಗೂ ಯುವ ಪೀಳಿಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ಕಾರ್ಯಕ್ರಮವನ್ನು ಪೊಲೀಸ್ ಇನ್ಸ್ಪೆಕ್ಟರ್ ಗೊರವನಕೊಳ್ಳ, ಮಸೀದಿ ಮುಖ್ಯಸ್ಥರಾದ ಜಾಹಿದ್ ಅನ್ಸಾರಿ ಹಾಗೂ ಟ್ರಸ್ಟ್ ಅಧ್ಯಕ್ಷರಾದ ಇಮ್ರಾನ್ ಶಾ ಉದ್ಘಾಟಿಸಿದರು. ಇದೇ ವೇಳೆ ಮಾತನಾಡಿದ ಟ್ರಸ್ಟ್ ಅಧ್ಯಕ್ಷರಾದ ಇಮ್ರಾನ್ ಶಾ, ಈಗಿನ ಯುವಕರು ಮಾದಕ ವ್ಯಸನಗಳಿಗೆ ಒಳಗಾಗಿ ತಮ್ಮ ಜೀವನಗಳನ್ನು ಕಳೆದುಕೊಳ್ತಿದ್ದಾರೆ. ಅಂತಹ ವ್ಯಕ್ತಿಗಳ ಬಗ್ಗೆ ಕುಟುಂಬದವರು ಸಹ ಜವಾಬ್ದಾರಿಯಿಂದ ಮಕ್ಕಳಿಗೆ ಬುದ್ಧಿ ಕಲಿಸಬೇಕು. ಯುವಕರು ಸಹ ಯಾರೋ ಸ್ನೇಹಿತ ಮಾಡಿದ ಅಂತ ನೀವು ಆ ತಪ್ಪು ಮಾಡಬೇಡಿ. ಮಾದಕ ವಸ್ತುಗಳು ಇಲ್ಲಿ ಯಾರೂ ಬೆಳೆಯೋದಿಲ್ಲ, ಯಾರೂ ತಯಾರು ಮಾಡೋದಿಲ್ಲ. ಹೊರಗಡೆ ಬರೋದನ್ನ ಪೊಲೀಸ್ ಇಲಾಖೆ ಕಡಿವಾಣ ಹಾಕಬೇಕು. ಯಾರೇ ತಪ್ಪು ಮಾಡ್ತಿದ್ರೂ ಪತ್ತೆ ಹಚ್ಚಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಮಾದಕ ವ್ಯಸನದ ಜೊತೆಗೆ ಐಪಿಎಲ್ ಕ್ರಿಕೆಟ್ ಪಂದ್ಯಾವಳಿಗಳು ಆರಂಭವಾಗಿದ್ದು, ಬೆಟ್ಟಿಂಗ್ ಆಡೋರ ವಿರುದ್ಧವೂ ಸಹ ಕ್ರಮ ಕೈಗೊಳ್ಳಬೇಕು. ಬೆಟ್ಟಿಂಗ್ನಿಂದಾಗಿ ಹಲವು ಕುಟುಂಬಗಳು ಬೀದಿಗೆ ಬರ್ತಿವೆ. ಹಲವರು ಆತ್ಮಹತ್ಯೆ ಮಾಡಿಕೊಂಡಿರುವ ಉದಾಹರಣೆಗಳಿವೆ. ದಯವಿಟ್ಟು ಇದರ ಬಗ್ಗೆ ಪೊಲೀಸ್ ಇಲಾಖೆ ಸಹ ಗಮನ ಹರಿಸಬೇಕು ಅಂತ ಮನವಿ ಮಾಡಿದ್ರು. ಇನ್ಸ್ಪೆಕ್ಟರ್ ಗೊರವನಕೊಳ್ಳ ಮಾತನಾಡಿ, ಮಾದಕ ವ್ಯಸನ ಹಾಗೂ ಐಪಿಎಲ್ ಬೆಟ್ಟಿಂಗ್ ಒಬ್ಬನ ಜೀವನವನ್ನ ಹಾಳು ಮಾಡೋದಲ್ಲದೆ ಕುಟುಂಬವನ್ನು ಸಹ ಬೀದಿಗೆ ತಂದು ನಿಲ್ಲಿಸುತ್ತದೆ. ಮಾದಕ ವ್ಯಸನದಿಂದ ಮಕ್ಕಳನ್ನ ಪೋಷಕರು ಕಾಪಾಡಿಕೊಳ್ಬೇಕು. ಮಕ್ಕಳು ಪ್ರತಿನಿತ್ಯ ಯಾರ ಜೊತೆ ಸ್ನೇಹ ಬೆಳೆಸ್ಕೊಳ್ತಿದ್ದಾರೆ, ಅವರು ಯಾವ ರೀತಿ ಇದ್ದಾರೆ ಅನ್ನೋದನ್ನ ಪೋಷಕರು ಮಕ್ಕಳ ಬಗ್ಗೆ ಕಾಳಜಿ ವಹಿಸಬೇಕು. ಐಪಿಎಲ್ ಬೆಟ್ಟಿಂಗ್ ಆಡುವವರಿದ್ದಾರೆ, ಎಚ್ಚರ ಕಾಣುವ ರೀತಿಯಲ್ಲಿ ಬುದ್ಧಿ ಕಲಿಸ್ತೇನೆ ಅಂತ ಎಚ್ಚರಿಕೆಯನ್ನ ಕೊಟ್ಟರು. ಇದೇ ವೇಳೆ ಟ್ರಸ್ಟ್ನ ಸದಸ್ಯ ಚಾಂದ್ ಮಾತನಾಡಿ, ನಮ್ಮ ಶ್ರೀನಿವಾಸಪುರದಲ್ಲಿ ಸಂಪೂರ್ಣವಾಗಿ ಡ್ರಗ್ಸ್ ಬ್ಯಾನ್ ಮಾಡಲು ಯುವಕರಿಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ಬಹಳಷ್ಟು ಜನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಎಲ್ಲ ಪೋಷಕರು ಮಕ್ಕಳ ಬಗ್ಗೆ ಗಮನ ಹರಿಸಬೇಕು ಹಾಗೂ ಎಲ್ಲರೂ ನಮಗೆ ಸಹಕಾರ ನೀಡಿದ್ರೆ ಮುಂದಿನ ದಿನಗಳಲ್ಲಿ ಜಾತ್ಯತೀತವಾಗಿ ವ್ಯಸನ ಮುಕ್ತ ಶ್ರೀನಿವಾಸಪುರ ಮಾಡಲು ಶ್ರಮಿಸ್ತೇವೆ ಅಂತ ಹೇಳಿದ್ರು.
But I am a police officer in uniform dress. ಸರ್ಕಾರ ನನಗೆ ಹುದ್ದೆ ಕೊಟ್ಟಿದೆ, ಇಲಾಖೆ ನನಗೆ ಇದೆಲ್ಲ ಸ್ಟಾರ್ಸ್ ಕೊಟ್ಟಿದೆ. ನಾನು ಯೂನಿಫಾರ್ಮ್ ಹಾಕೊಂಡಿದ್ರೆ ಪಬ್ಲಿಕ್ ಅಲ್ಲಿ ಐಡೆಂಟಿಫೈ ಆಗ್ತೇನೆ. Every public is a police officer in civil dress. ಅಂದ್ರೆ ಪ್ರತಿಯೊಬ್ಬರು ಪಬ್ಲಿಕ್ಗೆ ಜವಾಬ್ದಾರಿ ಇದೆ ಸಮಾಜವನ್ನು ಕಟ್ಟಲಿಕ್ಕೆ. ये हमारे मोहल्ले में चल रहा है, इसके हम खिलाफ आवाज उठाना है, इसके खिलाफ हम आवाज उठाना है, हमारे ಪೊಲೀಸ್ ಡಿಪಾರ್ಟ್ಮೆಂಟ್ को बताना है, ನಮ್ಮ ಲೀಡರ್ಸ್ ತಿಳಿಸ್ಬೇಕು ನಾವು. ಇವತ್ತು ಇಲ್ಲ ಆಗ್ತಾ ಇದೆ, ನಾಳೆ ನಮ್ಮ ಮನೆಗೆ ಬರತ್ತ ಅದು, ಹೌದಾ? ನಾವೆಲ್ಲ ಏನ್ ಮಾಡ್ತಾ ಇದೀವಿ, ನಮ್ಗೆಲ್ಲ ಯಾಕೆ ಬೇಕು ಬಿಡಪ್ಪ, ನಮಗೆ ಗುಸಾಬ್ರಿ ಅಂತಾರ. ನೋ, ನೀವು ಕಣ್ಣಿಂದ ನೀವು ಯಾವುದೇ ಅಪರಾಧಗಳನ್ನು ಕಂಡ್ರೆ ನಿಮ್ ಇನ್ನರ್ ಕಾನ್ಸಿಯಸ್ ಕೆಲಸ ಮಾಡಬೇಕು. ನಾನು ನೋಡ್ತಾ ಇದ್ದೇನೆ, ಇದು ತಪ್ಪಿದೆ, इसके खिलाफ मैं बगावत करना है, इसके खिलाफ मैं एक्शन लेना है, ಇದು ಮೈಂಡ್ ಅಲ್ಲಿ ಬರ್ಬೇಕು ನಿಮ್ದು. ಅವಾಗ ಒಂದು ಸಮಾಜ, ಒಂದು ಮೊಹಲ್ಲ, ಒಂದು ಮನೆ ಕ್ಲಿಯರ್ ಆಗತ್ತೆ. ಸೊ ಪ್ರತಿಯೊಂದು ಪೊಲೀಸ್ ಇರ್ಬೇಕಂತಿಲ್ಲ, it's duty of all the citizens. So ಈಗ ನೋಡಿ, ಈಗ ಗಾಂಜಾ ಇದ್ರ ಬಗ್ಗೆ ನಾ ಹೇಳ್ಬೇಕಂದ್ರೆ, ಡ್ರಗ್ ಅಬ್ಯೂಸ್ ಬಗ್ಗೆ 1985, 1985ರಲ್ಲಿ NDPS act ಅಂದ್ರು, Narcotic Drugs and Psychotropic Substance Act ಅಂತ. बहुत बड़ा ಸ್ಟ್ರಾಂಗ್ ಕಾಯ್ದಾ है वो. ಅದರಲ್ಲಿ ನೀವು ಕಮರ್ಷಿಯಲ್ ಕ್ವಾಂಟಿಟಿ ಅಂತಾರೆ, ಆಮೇಲೆ ಚಿಕ್ಕ ಕ್ವಾಂಟಿಟಿ. कुछ कुछ ಐಟಮ್ಸ್ है. ಗಾಂಜಾ ಇದೆ, ಎಲೆ ರೂಪದಲ್ಲಿ ಇರುತ್ತೆ. ಅದು 1 ಕೆಜಿ, 2 ಕೆಜಿ ಇದ್ರೆ ನಿಮ್ಮಲ್ಲಿ ಎಷ್ಟು ಪ್ರಮಾಣ ಸಿಗತ್ತೆ, ಅದ್ರ ಮೇಲೆ ನಿಮಗೆ ಪನಿಷ್ಮೆಂಟ್ ಹೆಚ್ಚಾಗತ್ತೆ. ಅದು NDPS ಕಾಯ್ದೆ ಪ್ರಕಾರ, that is Narcotic Drugs and Psychotropic Substance Act 1985 Act ಕಾಯ್ದೆ ಅದು. ಅದರ ಪ್ರಕಾರ minimum not less than 10 years. ಈಗ ಯಾವುದೇ ಒಂದು ಟೂ ವೀಲರ್ದಲ್ಲಿ ಒಂದು ಗಾಂಜಾ ಪ್ಯಾಕೆಟ್ ಸಿಗತ್ತೆ, ಮನೆಯಲ್ಲಿ ಗಾಂಜಾ ಸಿಗತ್ತೆ, ಅಂಗಡಿಯಲ್ಲಿ ಗಾಂಜಾ ಸಿಗತ್ತೆ. ನಾವು ರೇಡ್ ಮಾಡ್ತೀವಿ, ಪ್ರೊಸೀಜರ್ ಫಾಲೋ ಮಾಡ್ಕೊಂಡು ನಾವು ಕೇಸ್ ರಿಜಿಸ್ಟರ್ ಮಾಡ್ತೀವಿ, ನಾಳೆ ಕೋರ್ಟಿಗೆ ಚಾರ್ಜ್ ಶೀಟ್ ಮಾಡ್ತೀವಿ. ವಿದಿನ್ 180 ಡೇಸ್, ಅಂದ್ರೆ 6 ಮಂಥ್ಸ್ में हमको चार्जशीट देना है, तो ये जो किया है गलत है बोल के ಚಾರ್ಜ್ ಶೀಟ್ ಕೊಟ್ಟ ತಕ್ಷಣ ಅವನದು ಕೇಸ್ ಪ್ರೂವ್ ಆದ್ರೆ ಅವನಿಗೆ ಮಿನಿಮಮ್ 10 ಇಯರ್ಸ್ ಪನಿಷ್ಮೆಂಟು. ಬೇಕಾ 10 ಇಯರ್ಸ್ ಪನಿಷ್ಮೆಂಟಾ? ಆಮೇಲೆ ಇದರಲ್ಲಿ ಇನ್ನೊಂದಿದೆ ಪನಿಷ್ಮೆಂಟು. ಈ ಕೆಲವೊಂದು ಐಟಮ್ಸ್ ಯಾವುದು ನಮ್ದು ಯಾವುದು ಹಶೀಶು, ಕೊಕೇನು, ಚಿಕ್ಕ ಕ್ವಾಂಟಿಟಿ ಅದು. ಅದು ಸಿಕ್ಕರೆ 20 ವರ್ಷ ಪನಿಷ್ಮೆಂಟ್ ಇದೆ. 20 ವರ್ಷ. हाँ, 20 साल पनिशमेंट है उसमें. छोटा कोकेन, हशीश मिला तो, छोटा क्वांटिटी तो पैकेट पैकेट में रहता है, वो मिला तो 20 साल तक सजा है. जरा सोचिए, आपका बच्चा 20 साल जेल पड़ना है क्या? सोचिए, ವಿಚಾರ ಮಾಡಿ. ಏನ್ ನಿಮ್ಮ ಮಕ್ಕಳು 20 ವರ್ಷ ಜೈಲ್ನಾಗ ಬೀಳ್ಬೇಕಾ? ಯುವಕರೆಲ್ಲ 20 ತಪ್ಪು ಮಾಡಿದಾಗ 20 ವರ್ಷ ಜೈಲ್ನಾಗ ಬೀಳ್ಬೇಕಾ? ಒಂದು ಕ್ಷಣದಲ್ಲಿ ಮಾಡಿದ ತಪ್ಪು ಜೀವನ ಪರ್ಯಂತ ನಾವು ಪಶ್ಚಾತ್ತಾಪ ಪಡುವಂಗ ಆಗ್ಬಾರ್ದು. ಸೊ ಇದೆಲ್ಲ NDPS ಕಾಯ್ದೆ ಇದೆ. ಆಮೇಲೆ ಈಗೆಲ್ಲ ಹೊಸ ಕಾಯ್ದೆ ಬಂದಿದ್ದಾವೆ. ಮೊದಲೆಲ್ಲ IPC ಇತ್ತು, CrPC ಇತ್ತು. ಅವೆಲ್ಲ ಕಾಯ್ದೆಗಳು ಬ್ರಿಟಿಷ್ ಕಾಲದಲ್ಲಿ ಇತ್ತು. ಈಗೆಲ್ಲ ಹೊಸ ಕಾಯ್ದೆ ಬಂದ, BNS ಕಾಯ್ದೆ ಬಂದಿದೆ, BNSS ಕಾಯ್ದೆ ಬಂದಿದೆ. ये जो नया कायदा आया है, बहुत स्ट्रिक्ट है.